ಗೊಬ್ಬರ ತಮ್ಮರು ಇವತ್ತು ಬರ್ತೀವಿ ಅಂತ ಹೇಳವ್ರಮ್ಮ. ಅದಕ್ಕೆ ನಾನು ಇಲ್ಲೇನೆ ಅವನು ಪಾಂಡಿಗೆ ಹೇಳಿ ಬಂದಿದ್ದೀನಿ. ಅವ್ನು ಪಾಂಡಿ ಏನು ಅಡ್ಕೊಂಬತ್ತಿದ್ದ. ಇಲ್ಲೇ ಇವರು ಬಿಲ್ಲಿಂಗಣ್ಣವ್ರ ತೋಟದಾಗಿದ್ದೀವಿ. ಹ್ಞೂ, ಬಿಲ್ಲಿಂಗಣ್ಣವ್ರ ತೋಟದಾಗೆ ಒಂದು ಕ್ಷಣ ಹಿಂಗೆ ಅಡ್ಡಾಡ್ಸ್ಕೊಣ. ಅದಕ್ಕೆ ಅವ್ನಿಗೆ ಹೇಳಿ ಬಂದೆ, ಇನ್ನು ಪಾಂಡಿಗೆ ಒಂದು ಕ್ಷಣ ನೋಡ್ಕೊಳ ಅಂತ.
ನೋಡು, ಗೊಬ್ಬರದಾಗೆ ಒಟ್ಟು 30-40 ಸಾವಿರ ರೂಪಾಯಿ ದುಡ್ಡಾಗುತ್ತೆ. ಹಾಂ, ಗೊಬ್ರದ ದುಡ್ಡು, ಕುರಿ ಮರಿ ಮಾರಿರೋದು, ಮರಿಗಳು ಮಾರಿರೋ ದುಡ್ಡು, ಯೋಟೊಂದು ದುಡ್ಡು. ಇವಾಗ ನಾವು ಬೇರೆ ಬರೋದಕ್ಕೆ ಯೋಟೊಂದು ದುಡ್ಡು ಉಳ್ದಂಗೆ ಉಳಿತೈತಲ್ಲೇನಪ್ಪ? ಅಲ್ಲಿ ನಮ್ಮ ರೀತನ್ ತೆಗಿದ್ರೆ ಈಟೆ ಆಟೆ ಅಂತ ಹೇಳೋಳು. ಎಲ್ಲನ ನಮ್ಮ ಕುರಿ ಪಿಚ್ಕೆಗೆ ಚೆನ್ನಾಗಿ ದುಡ್ಡು ಮಾಡ್ಕೊಂಡವಳೆ. ನಾವು ಗೊಬ್ಬರ ಗೊಬ್ಬರ ಗುಡ್ಸ್ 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 ಒಯ್ಯೋದು, ಅವಳೆಲ್ಲ ಮಾರ್ಕೊಂಡು ಎಲ್ಲ ನಮ್ಮ ದುಡ್ಡನಾಗ ಎಲ್ಲ ಚೆನ್ನಾಗಿ ತಿಂದ್ಬಿಟ್ಲು. ಭಾಳ ಅತಿ ಆಸೆ ಕೂಡ್ದಂಗೆಲ್ಲ ಕೂಡ್ದಂಗೆಲ್ಲನ ಆಸೆ ಅಂತಾರಲ್ಲ, ಆಗ ಹಂಗೆ.
ನಾನು ಬೋಡ್ಕಂಡು ನಿನಗೆ, ಹ್ಞೂ, ಬೇಡ ಕಣೆ ಬೇಡ ಕಣೆ ಅಂತ. ಹ್ಞೂ, ನೀನು ಕೇಳಿ ಸುಮ್ಕೂಕ. ನಾನು ಯೋಸ್ಪಟ್ಟು ಹೇಳ್ದೆ, ಬೇಡ ಕಣಮ್ಮ, ನಾವು ಬ್ಯಾರೆ ಮಾಡ್ಕೊಂಬಂದು ಏನು ದೊಡ್ಡದಲ್ಲ, ಇವಳ್ದು ಏನು ಬಿಡು ಅಂತ ಹೇಳ್ದೆ. ನೀನಿಲ್ಲ ಬಿಡು, ಜೊತೆಗೈದೀವಿ ಸೇನಕೈದೀವಿ ಅಂತ. ಒಂದು ಮನೆಯಾಗಿದ್ಮೇಲೆ ಯಾವತ್ತಿದ್ರು ಯಾವುದಾದ್ರೂ ಒಂದು ಬಂದಿ ಬರ್ತಾವ. ನಾನು ಅದಕ್ಕೆ ಬುಡ್ಕೊಂಡಿದ್ದು. ಹ್ಞೂ, ನಾವು ಪಾಟ್ ಬೀಳೋದು ಬೀಳ್ತೀವಿ ಅಂತ. ಮದ್ಗೊಂದಿವ್ಸ ನೀರಿಕ್ಕಿ ಒಂದಿಟ್ಟು ಕಡಲೆ ಬಳ್ಳಿ ಅದು ಹಾಕೋಗು. ಹ್ಞೂ ಹ್ಞೂ ಎಲ್ಲ ಗೊಬ್ಬರ ಅದು ಗುಡ್ಸಿ ಹಾಕಿ ಅಚ್ಚುಕಟ್ಟಾಗಿ. ಹ್ಞೂ, ಮರಿಗೆ ಒಂದಿಷ್ಟು ನೀರಿಕ್ಕು, ಹಂಗೆ ಒಂದೆರಡು ಹಿಂಡಿ ಇದ್ದಾವೆ, ಹಿಂಡಿದ್ರೆ ಹಿಂಡಿನೂ ಹಾಕು. ಒಂದಿಷ್ಟು ನೀರಿಕ್ಕಿ ಅವಕ್ಕೆಲ್ಲ ಒಂದಿಷ್ಟು ಸೆಡೆ ಸೊಪ್ಪು ಐತಲ್ಲಿ, ಒಂದಿಷ್ಟು ಹಂಗೆ ಕೊಟ್ಟು ಸೆಡೆ ಸೊಪ್ಪು.
ಏನು ಮಾಡೋಣಪ್ಪ, ನಾವು ಇಸಿಗೆ ಬಂದಾಗಿಂದ 2 ಲಕ್ಷ ದುಡ್ಡು ಉಳ್ದಾವೆ. ಹ್ಞೂ, ನಾವು ಯಾವಾಗ ಅವಳ ಮನೆಗಳಿಂದ ಬಂದೆ ಬಂದ್ವಿ, 2 ಲಕ್ಷ ದುಡ್ಡು ಉಳ್ದಾವೆ. ಬರೀ ಈ ಟೈಮ್ ತಗ ಕೊಟ್ಲಪ್ಪ. ಹ್ಞೂ, ದುಡ್ಡ 8 ಲಕ್ಷನ ಏನು. ಈ ವರ್ಷ ಅವಳ ಮನೆಗೆ ಯೋಸ್ದಿನ ಇದ್ದಿದ್ದು. ಹ್ಞೂ, ಯೋಸ್ದಿನ ಇದ್ರೂ 8 ಲಕ್ಷನೂ ಅಷ್ಟೇ ಅಂತ ಕೊಟ್ಲು. ಹ್ಞೂ, ಏನು ಮಾಡೋಕ್ಕಾಗಲ್ಲ, ಬಾಯಿ ಮುಚ್ಕೊಂಡು ಸುಮ್ಕಾದ್ವಿ.
ಹ್ಞೂ, ಎಲ್ಲ ಹೋಟ್ಲು ಮಾಡಿರೋ ದುಡ್ಡು, ಡಾಬಾ ಮಾಡಿರೋ ದುಡ್ಡು ಎಲ್ಲ ಮಸ್ತ್ ದುಡ್ಡು ಮಾಡ್ಕೊಂಡವಳೆ. ಹ್ಞೂ, ಎಲ್ಲ ನಮ್ಮ ದುಡ್ಡನಾಗೀನಿ. ಕುರಿನೂ ಅಷ್ಟೇನೆ. ಯೋಸಂದ ಈಗ ಬಂದು ನಾವೆಲ್ಲ ಭಾನುವಾರ ಮಟನ್ ಮಾಡ್ತಾರಂತೆ ಡಾಬಾದಾಗೆ. ಹ್ಞೂ, ಒಂದು ಕುರಿ ಕೊಯ್ಯೋದು, ನಮ್ಮ ಕುರಿ ತಗೊಂಡೋಗೋದು ಬಂದು. ಯೋಸನ್ ಕುರಿ ಒಂದು 10 ಕುರಿ. ಹ್ಞೂ, ಹಂಗೆ ಹಂಗೊಂದು ಪಟ್ಟು ಹಿಂಗೊಂದು ಪಟ್ಟು ಹಿಡ್ಕೊಂಡು ಇರೋದು. ಬಿಡು ಮಮ್ಮ ಅತ್ತ, ಇದೇನು ಬಡಕಲ್ ಕುರಿ? ಹ್ಞೂ, ಇದೇನು ಬಿಡು ಮಮ್ಮ ಅತ್ತ. ಹ್ಞೂ, ಒಂದು ಕೊಡು ಮಮ್ಮ ಅತ್ತ, ಕೊಡ್ತೀನಿ ಅಂತ ಇಸ್ಕೊಂಡು ಹೋಗೋದು. ಅದಕ್ಕೆ ದುಡ್ಡು ಹಾಕ್ತೀನಿ, ನಿಮ್ಮದು ಅಕೌಂಟ್ನಾಗ ಇಕ್ಕೇಣ ಇನ್ನಿ, ಅದ್ರಕ್ಕೆ ಹಾಕ್ತೀನಿ. ಆಕೈತ ಬಿಟ್ಟೈತ, ಒಂದು 10 ಕುರಿ ಹಿಡ್ಕೊಂಡು ಹೋಗ್ಯಾವಳೆ. ಹ್ಞೂ, ನಮ್ಮನ್ನು ಭಾಳ ನಾಡ ಥೂ, ಅವಳೇನು ಉದ್ಧಾರ ಆಗಲ್ಲ. ನನಗೆ ಬೋಲ್ಸಿಟ್ ಬಂದೈತೆ ಕಣ. ಏನಂದ್ರು ನೀನು ನಿನ್ನ ತಂಗಿ ಅಂತ ನೀನು ಅನ್ಕೋಬೋದು, ನನಗೆ ನಾ ಲೋಡಿ ಮುಂಡೆ ಮೇಲೆ ಬೋಲ್ಸಿಟ್ ಬಂದೈತಿ. ಏ ಹೇಳು, ನಾ ಪಾಟ್ ಬಿತ್ತು ಕುರಿ ಕಾದಿದ್ದು ಬೋಡ್ಕಂಡು ಬ್ಯಾಡ ಕಣೆ ಬ್ಯಾಡ ಕಣೆ ಜೋತ್ಕಿರೋದು ಅಂತ ನಮ್ಮೂರಾಗ ಇರೋಣಂತ ಬುಡ್ಕಂಡು, ಇನ್ನೇನು ಇಲ್ಲೇ ಹುಲ್ಲು ಸೊಪ್ಪು ಮೇವು ಎಲ್ಲ ಸೆನಕೈತಿ ಅಂತ ಇಲ್ಲೇ ಇರೋಣಂತ ನೀನು ಹೇಳ್ದೆ. ಇಲ್ಲೇ ಎಲ್ಲ ಸೆನಕೈತಿ ಅಂತ. ಹ್ಞೂ, ಇಲ್ಲೇನು ಸೆನಕೈತಲ್ಲ, ಕುರಿ ಪರಿ ಕೂಡಾಕು ಕುರಿ ಎಟ್ಟಿ ಎಲ್ಲ ಸೆನಕೈತಿ. ಆದ್ರೆ ಏನು ಮಾಡೋಣ, ಅವಳದು ಬೋಲು ಇದಾಗ್ಬಿಡ್ತು. ಹ್ಞೂ, ನಮ್ಮೂರಾಗ ನಾವು ಇದ್ದಿದ್ರೆ ಯಾವುದು ತರ್ಸಿರ್ತಿರ್ಲಿಲ್ಲ ಬಿಡು. ಹೆಂಗ ಇಲ್ಲಿ ನಮ್ಮ ಪಾಡಿಗೆ ನಾವು ಒಯ್ದ್ವಿ, ನಮ್ಮ ಅನ್ನ ನಾವು ಉಣ್ಕೊಂಡು. ಬಟ್ ಬೇರೆ ಇದೀವಲ್ಲ, ಯಾಕೆ ಇನ್ನು ಹೋಗೋದು, ಹೋದ್ರು ಹೋಗ್ಲಳ ತಾಳಾಗೆ. ಇನ್ನು ನಮ್ಮ ಪಾಡಿಗೆ ನಾವು ನಮ್ಮ ಅಮ್ಮನಿನ ಓದಿಸ್ಕೊಂಡು ನಮ್ಮ ಪಾಡಿಗೆ ನಾವು ಇರೋಣ. ಹ್ಞೂ, ನಮ್ಮ ಅಮ್ಮನಿಗೆ ಹೇಳು, ನಮ್ಮ ಅಮ್ಮನಿಗೆ ಚಂದಕ್ಕೆ ಓದಮ್ಮ, ನೀನು ಒಟ್ಟು ಕೆಲಸ ತಗೋಬೇಕಡಮ್ಮ ಅಂತ ಹೇಳಿ ಚಂದಕ್ಕೆ ಓದು ಹೇಳ್ತೀನಿ ಅಂತ ಹೇಳು. ಹ್ಞೂ, ಚಂದಕ್ಕೆ ಓದ್ಬೇಕು ನಮ್ಮ ಅಮ್ಮಣಿ. ಕೂರಿ ಆಗ್ಲೇಳು ಓಸು ಮಾರಿ ನಮ್ಮ ಅಮ್ಮನಿಗೆ ಚಂದಕ್ಕೆ ಓದಿಸ್ತೀನಿ.
ಹಾಗೇಣ ಗೊಂಬೆಲ ಇಲ್ಲೇ ಇದ್ದಾರೆ.
ಭಾರತೆ ಬಾ, ಏನು ಅಪರೂಪ ಆಗ್ಬಿಟ್ಟು, ಏನು ಇವತ್ತು ಬಂದಿದ್ಯಮ್ಮ?
ಏನ ಅಂಡೆ ಹೊಲ್ಗಿಕ್ಕಕ್ಕೆ ಅದು ಸೆಡೆ ಕಡ್ಡಿ, ಸೆಡೆ ಸೊಪ್ಪು ಕಟ್ತಾಕ್ತಾವು, ಸೆಡೆ ಕಡ್ಡಿ ಇರ್ತಾವಲ್ಲ ಅಂತ ವಾಲೆ ಎತ್ಕೊಂಬಲ್ವಲ್ಲ, ಅಂಡೆ ಒಲೆ ಕಿಕ್ಕಕ್ಕೆ ಅದಕ್ಕೆ ಒಂದಿಷ್ಟು ಕಟ್ಕೊಂಡು ಹೋಗೋಣಂತ ಬಂದು ನಮ್ಮ ಅಯ್ಯಪ್ಪಗೆ ಹೇಳ್ತಿದ್ದೆ, ಅಲ್ಲಿ ಗೊಂಬೆಲ ಮರ್ಕುರಿ ಎಟಿತಾಗೆ ಇರ್ತವೆ ಒಂದೆರಡು ಸೆಡೆ ಕಡ್ಡಿ ಅಂತ ಕಟ್ಕೊಂಬಾರಪ್ಪ, ಒಣಗಿರ್ತಾವ ಸೆನಕ್ಕೆ ಅಂತಂದ್ರೆ ಅಯ್ಯಪ್ಪ ಹಂಗೆ ಕೈ ಬಿಸ್ಕೊಂಡು ಅದೇ ಬರೋಣ ಎಡೆ ಮೆಟ್ಟೆ ಎತ್ಕೊಂಬಲ್ಲ ರಪ್ಪನ. ಇವಾಗ ಬಿಸಿಲು ಕಾಯ್ದಿಲ್ಲದ್ಕು ಹತ್ಕೊನು ರಪ್ಪನ ಹೊತ್ಕೊಂಬಲ್ಲ, ಗಾಳ ಕಾಲಕ್ಕೂ ಹತ್ಕೊನು ಅಂಥವು ಸೆಡೆ ಕಡ್ಡಿ ಒಣಗಿರೋ ಇಕ್ಬಿಟ್ರೆ ರಪ್ಪನ ದಗ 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 ಹತ್ಕೊಂಬತ್ತಿ. ಅದ್ರ ಜೊತೆಗೆ ಆಮೇಲೆ ಎಡೆ ಮಟ್ಟೆ ಇಕ್ಕಿರ ಆಮೇಲೆ ಹುರ್ಕೊಂಬ್ತವಿ. ಅದಕ್ಕೆ ಒಂದು ಸೆಡೆ ಕಡ್ಡಿ ಕಟ್ಕೊಂಡು ಹೋಗೋಣ ಬೋನ್ ನಮ್.
ಮಸ್ತಾಗಿದೆ, ಕಟ್ಕೊಂಡು ಹೋಗಿ 2.5 3.5 ಆಗ್ತವೆ. ನಾನು ಗೊಬ್ಬರ ತಾಮರಿ ಯಾರೋ ಬತ್ತೀವಿ ಅಂದ್ರೆ ಇವತ್ತು ಹೇಳಿದ್ದೆ, ಅದಕ್ಕೆ 30,000 ರೂಪಾಯಿ 40,000 ರೂಪಾಯಿ ಲೋಡ್ ಅಂದೆ. ಅದಕ್ಕೆ ಒಟ್ಟನಾಗ್ಲಿ ಕೊಡ್ತೀವಿ ಅಂತ ಹೇಳೇವ್ರಿ. ಕುರಿ ಗೊಬ್ಬರಕ್ಕೆ ಬೋಲ್ ಡಿಮ್ಯಾಂಡ್ ಐತೆ ಕಣತೆ, ಅದಕ್ಕೇನಿ ಬೋತೀವಿ ಅಂದವ್ರೆ. ಅದಕ್ಕೆ ನಾನು ಎಲ್ಲ ಗುಡಿಸಿ ಹಾಕಮ್ಮ, ಬತ್ತಾರೆ ಇವತ್ತು, ಇನ್ನೇನು ಇಲ್ಲೇ ಇರ್ಮ ಅಂತಕ್ಕೇನು ಹೋಗ್ಬೇಡ ಅಂತ ಹೇಳ್ತಿದ್ದೆ. ಮರಿಗೂ ಹತ್ಕೊಂಡು ನೀರು ಇಕ್ಬೇಕು, ಕಡಲೆಬೇಳೆ ಹಾಕ್ಬೇಕು, ಅದಕ್ಕೆ ಇಲ್ಲೇ ಇದ್ದಾಳೆ.
ನೋಡಮ್ಮ. ಹೆಂಗನ ಗೊಬ್ಬರದಾಗೆ 30-40 ಸಾವಿರ ರೂಪಾಯಿ ದುಡ್ಡು ನೋಡ್ತೀರಿ ಕುರಿ ಗೊಬ್ಬರದಾಗೆ. ಬೋಲು ಚೆನ್ನಾಗಿ ಆದಾಯ ಐತೆ ಕುರಿಯಾಗ ಅಲ್ಲಿ.
ಅದೇ ಐತೆ, ಹಂಗಿಂಗಿಲ್ಲ ಹಂಗೆ ಪಾರ್ಟಿ ಐತಿ. ಎತ್ತೆತ್ತು ಹೋಗಲ್ಲ, ನಾವೇನು ಒಂದು ಮದುವೆ ಸೊಬ್ನಕ್ಕೆ ಹೋಗಲ್ಲ, ಎಲ್ಲೆಲ್ಗೂ ಹೋಗಲ್ಲ. ಒಂದು ಊರು ಕೆರೆ ಅಮ್ಮಲ್ಲ, ನಮ್ಮ ಅಪ್ಪ ನಮ್ಮ ಅಮ್ಮನ ಸಮೇತ ನೋಡ್ಕೊಂಬರೋಣ ಅಂತ ಹೇಳಿ ಹೋಗೋಣ ಅಂದ್ರೆ ಹೋಗೋಕ್ಕಾಗ್ತಿರ್ಲಿಲ್ಲ ಅವಾಗ. ಏನು ಮಾಡೋಕ್ಕಾಗುತ್ತತ್ತ, ಏ ಬಿಡತ್ತ ಅಂತ ಸುಮ್ಮನೆ ಆಗ್ತಿದ್ದಿ. ಏ ಬೋಲ್ಪಾಟು ಒಂದಿನ ಹತ್ತು ಹೋಗಂಗಿಲ್ಲ ಕಣತ್ತೆ. ಒಂದೊಂದು ದಿನ ಇವಳೇ ಹೋಗ್ತಾಳೆ, ನಾನು ಹಿಂಗೆ ಹತ್ತನ ಹೋಗಿ ಬಂದಾಗ ಒಂದು ಏನೋ ರಪ್ಪನ್ ಬೋರ್ಬೇಕು 12 1 ಗಂಟೆ 1 ಗಂಟೆ 7 ರಪ್ಪನ ಹೋಗಿ.
ನಾನು ಇವಾಗ ಇರವೇನು ಮಾರೋದು ಬೇಡ, ನಾನು ಬರ್ತೀನಿ ಕಣಪ್ಪ, ಸುಮ್ಮನೆ ಇಬ್ಬರಾಳು ಜೊತೆಯ ಕಾಯನ ಅಂತಾನ. ನಾನು ಇಷ್ಟಿನ ಮಂತಾಗಿದ್ದೆ, ಈ ಪಟೇನು ಹೋಗ್ತೀನಿ. ಅಯ್ಯಪ್ಪ ಪಾಪ ಇವರ ಪಡಪರ ಕುರಿ ಜೊತೆಗೆ ಅವ್ರ ಜೊತೆಗೆ ಹೋಗೋದು, ಅದಕ್ಕೆ ಅವ್ರ ಜೊತೆಗೆ ಬೇಡ, ಸುಮ್ಮನೆ ನಾನು ನೀನು ಇನ್ನೊಂದು ದಿವಸ ಆದರೂ ಆಗಲಿ ಮರಿ ಇನ್ನು ಇವಾಗ ಇರೋ ಶಾನೆ ಇದೆ ಮೊನ್ನೆಲ್ಲ ಈತ್ಕೊಂಡವು, ಅದಕ್ಕೆ ಅವನೇನು ಕೊಡೋದು ಬೇಡ, ಅವನೇನು ಮರಿ ಮಾರಬೇಡ, ಇದ್ರಿರಲಿ ಒಂದು 150 ಕುರಿ ಮಾಡ್ಕೊಂಬಿಡೋಣ, ನಮ್ಮ ಅಮ್ಮನಿಗೆ ಈಗ ಕೆಲಸ ಆಗುತ್ತೆ ಅಂದ್ರೂ ಹೊಸ ಮಾರು ದುಡ್ಡು ಕಟ್ತೀವಿ ಅಮ್ಮಂಗಿರ್ಬೇಕು, ಓದ್ತಾಳೆ ಸೇನಕ್ಕಿ. ಅದಕ್ಕಾಗೇನು.
ಮತ್ತೆ ದುಡ್ಡು ಅಧ್ವಾನ ಮಾಡ್ಕೊಂಡ್ವೇನು ಬೇಡ ನಾವು, ಯೋಟೊಂದು ದುಡ್ಡು. ಆ ರೀ ತಾಂಬಲ್ ಜೊತೆ ಸೇರ್ಕೊಂಡು ಇಲ್ಲದ್ದು ನಾವು ದುಡ್ಡೆಲ್ಲ ಅಧ್ವಾನ ಮಾಡ್ಕೊಂಡ್ವಿ. ಥೂ, ಈಗಳಮ್ಮ ನಮ್ಮ ಕುರಿ ಪಿಚ್ಕೆಗೆ ದುಡ್ಡು ಮಾಡ್ಕೊಂಡವಳೆ. ದುಡ್ಡು ಮಾಡ್ಕೊಂಡು ಎಲ್ಲ ಒಂದಿಟ್ಟು ಬಂಗಾರ ಸಿಕ್ಕಿತ್ತು ಆವಾಗ. ತಿರ್ಗಾ ಒಟ್ಟುನು ಅವಳಿಗೆ ಒಟ್ಟು ನಾಗರ ಪಾಗ್ರ ಎಲ್ಲ ಕಾಣಿಸ್ಕೊಂತು, ಎಲ್ಲ ತಗೊಂಡೋಗಿ ಅಲ್ಲಿ ಅದು ಯಾವುದಕ್ಕೆ ಕೊಟ್ಟು ಬರ್ಬೇಕು ಅಂತ ಎಲ್ಲ ಕೊಟ್ಟು ಬಂದು ಸಿಕ್ಕಿರೋದೆಲ್ಲ ಏನು ಇಕ್ಕೆಂಬಲಿಲ್ಲ ಅವನೇನು ಮನೆಯಾಗಿ. ನಮ್ಮ ಕುರಿದೆ ಅರ್ಧ ಆದಾಯ ಮಾಡ್ಕೊಂಡವಳು ಅವಳು. ನಮ್ಮ ಕುರಿಯಾಗಳದೆ ಎಲ್ಲ ಕಾಣತ್ತೆ, ನಮಗೆ ಗೊತ್ತಾಗ್ತಿರ್ಲಿಲ್ಲ. ನನ್ನ ಮೈಯಮ್ಗೆ ಹೇಳ್ತಿದ್ದೆ ಎಲ್ಲ ಅವಳ ಕೈ ಕೊಟ್ಲು ಬಿಡಪ್ಪ, ಮನ್ಯಾಗ ಇದೀವಿ ನಾವು, ಇರೋಣ ನಮ್ಮ ರೀತನ್ ಜೊತೆಗೆ ಇರೋಣ ಇರೋಣ ಅಂತ ಬಂಗಾಳಿ ಆಡಿದ್ಲಿ ಅವಳು ಇಸ್ಕೊಂಬ ತಕ್ಕನ ಚೆನ್ನಾಗಿರೋ ನಮ್ಮಂಗೆ.
ಅಯ್ಯಪ್ಪಂಗೆ ಬಡ್ಕೊಂಡು ಕಂಡಣಮ್ಮ, ನಾನೇ ಕೇಳಲಿಲ್ಲ ಬಿಡಪ್ಪ, ನಮ್ಮ ರೀತ ಮಾಡ್ಕೊಂಡು ಹೋಗ್ತಾಳೆ ಬಿಡು, ಅವಳ ಜೊತೆಗೆ ಇದೀವಿ ಅಂದಮೇಲೆಲ್ಲ ಅವಳೇ ಮಾಡ್ಲೇಳು. ಈಗ ಅಪ್ಪ ಇರೋ ಕುರಿನೂ ಎಲ್ಲನ ಅವಳೇ ತಕೊಂಡ್ಲು. ಯೋಸಂದು ಕುರಿ ಅದ್ರಾಗ ಅವಳೇ ತಕೊಂಡ್ಲು, ಯೋಸಂದು ಅಪ್ಪ ಇರವ. ನನ್ನ ತಮ್ಮ ಕೊಡಲೇ ಇಲ್ಲ, ಎಲ್ಲ ಮಾರ್ಕೊಂಡ್ಲು. ಇವತ್ತು ನಮ್ಮಪ್ಪ ಏ ನಾನು ದಿಮ್ಗಿದ್ದಂಗೆ ಮಾರಬಾರ್ದಾಗಿತ್ತು ಕುರಿ ನಂಬುದು. ಮತ್ತೆ ಎಲ್ಲ ಮಾರ್ಕೊಂಡ್ಲು ಹೇಳು, ಅಳವತ್ತಿ ಬುದ್ಧಿವಂತಿ. ಏನು ಏನು ದುಡ್ಡು ಅದು ಸಿಕ್ಕಿರೋದ್ರಾಗೆ ಆಸ್ತಿ ಮಾಡಾಕ್ಯವಳೆ. ಜಾಗ ಪಾಗ ತಗೊಂಡಿದ್ಲು. ಇವಾಗೇನು ಅದೇನು ಸಿಕ್ಕಿರೋದೇನು ಯಾತು ಇಲ್ಲ. ಏ ಇಲ್ಲ, ಅವಾಗ ದಿನ ಬರೋದ್ನ ಆಗ್ರ ಮನೆಯಕ್ಕೆ ದಡಮಯ್ಯ.
ಏನಿಲ್ಲ, ನಾಗ ಬೇಡ ಎತ್ಕೊಂಡು ಬುಸ್ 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 ಅಂಬೋದು ಬಂದು. ಅದಕ್ಕೇನೆ ಅದು ಸಮಸ್ಯೆನೇ ಬೇಡ ಅಂತೇಳಿ ಎಲ್ಲ ಒಂದಿಟ್ಟು ಆಸ್ತಿ ಮಾಡ್ಕೊಂಡಿದ್ಲು ಹೊಲಾನ, ಅದನ್ನ ಇವಾಗ ಮಾರಿ ಅಲ್ಲಿ ಹೋಟ್ಲ್ ಕಟ್ಸ್ಯವಳಿ. ಇವಾಗ ನಮ್ಮ ದುಡ್ಡನಾಗ ಒಟ ಒಟ ಲಾಭ ಮಾಡ್ಕೊಂಡು ಮಸ್ತಾಗಿ ನಮ್ಮ ದುಡ್ಡನಾಗೇನೆ ಅವ್ರಿಗೂ ಇವ್ರಿಗೂ ಬಡ್ಡಿ ಕೊಟ್ಕೊಂಡು ಮಸ್ತ ದುಡ್ಡು ಮಾಡ್ಕೊಂಡವಳು. ನಮ್ಮ ದುಡ್ಡೇನೆ ಎಷ್ಟೊಂದು ನಮ್ದೊಂದು ಒಂದು 20-25 ಲಕ್ಷ ಮ್ಯಾಲಾಗೋ ದುಡ್ಡು. ವರ್ಷ 2 ಲಕ್ಷ ಆದಾಯ ನೋಡ್ತಿದ್ವಿ ಕುರಿಯಾಗಿ, 2 ಲಕ್ಷ ಅಂತ ಯಾರೇನೇ ನೋಡ್ತಿದ್ವಿ. ಗೊಬ್ಬರನೇ 30-40 ಸಾವಿರ ರೂಪಾಯಿ ಹೋಗೋದಂದ್ರೆ ನೀನು. ಒಂದೊಂದ್ಸತಿ ಕುರಿ ಮರಿ ಮಾರಿದೆ, ಮರಿಗಳು ಮಾರ್ಕೊಂಬಂದ್ರೆ ಒಂದು 25-30 ಸಾವಿರ ದುಡ್ಡು ಬರೋದು. 3 ತಿಂಗ್ಳಿಗೆ ಒಂದು ಪಟ್ಟು ಮರಿ ಮಾರ್ತಿದ್ವಿ. 2-3 ತಿಂಗ್ಳಿಗೆ ಒಂದು ಪಟ್ಟು 40-50 ಸಾವಿರ ದುಡ್ಡು ನೋಡ್ತಿದ್ವಪ್ಪ. ವರ್ಷಕ್ಕೆ ಏನಲ್ಲ ಅಂದ್ರೆ ಒಂದು 2 ಲಕ್ಷ ಆದಾಯ ಇತ್ಕೊಂಡಡಮ್ಮ. ಗೊಬ್ರದ ಪೊಬ್ರದಂತ ನೋಡಿ 2-2.5 ಲಕ್ಷ ಲಾಭ ಇತ್ತು. ನಮ್ಮ ಅಪ್ಪರ್ದು ನಮ್ಮದು ಕುರಿಗಳದ್ದು ಗೊಬ್ಬರ ಓಟ್ ಅಂದಾಗದು ಎಲ್ಲ ನನ್ನ ತಮಗೂ ಕೊಡ್ಲಿಲ್ಲ, ಏನು ಮಾಡ್ತೀವಿ ಅವ್ರು ಹೆಂಗ ಹೆಂಡ್ತೆಲ್ಲ ಇದ್ದಾರೆ. ನಮ್ಮಮ್ಮ ಹೇಳಿರ್ ಕೇಳಲಿಲ್ಲಮ್ಮ. ಬೇಡ ಮತ್ತೆ ಮಾರು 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 ಅಂತ ನಮ್ಗೊಂದಿವ್ಸ ಕೊಟ್ಲು, ಅವಳಿನಿದ್ದ ಮಾರ್ಕೊಂಡು ನಾವು ಕುರಿನ ನಮ್ದಕ್ಕೆ ಬಿಡ್ಕೊಂಡು ಏನೋ ಮಾರಲ್ಲ ಕುರಿ ನಮ್ದು. ಏನು ಮಾಡ ಏನು ಮಾರಬಾರ್ದು ಹೇಳು, ಮಾರೋದೇನು ದೊಡ್ಡದಲ್ಲ ನೀನು. ಏಳತ್ತು ಕಳ್ಕೊಂಬೋದು ಬೇಡ ಕಣಮ್ಮ, ಕುರಿ ಮಾತ್ರ ಕಳ್ಕೊಬಾರ್ದು, ಲಕ್ಷ್ಮಿ ಕಳ್ಕೊಂಡಂಗೆ. ಕುರಿನ ಯಾವತ್ತು ಮಾರಬಾರ್ದಿರ, ಅಡವ ಅಡು ಉಳಿಸ್ಕೋಬೇಕು. ಮಾರ್ಕೊಂಡು ತಿಂಬೋದು ಏಳತ್ತು ಕಷ್ಟ ಕಾಲಕ್ಕೆ. ಇವಾಗ ನಾಳೆ ಹೊತ್ತು ನಿನ್ನ ಮಗಳಿಗೆ ಏನಾನ ಕೆಲಸ ಆಗುತ್ತೆ ಏನು ಡಾಕ್ಟರ್ ಕೆಲಸ ಕೊಟ್ಬೇಕು ಅಂತಾರ ಒಂದು 8-9 ಲಕ್ಷ ದುಡ್ಡು ಅವಾಗ ಕುರಿ ಮಾರು ಕಟ್ಟಿ ಆರು ಅಡವಿದ್ರಿ ಏಳತ್ತು ಏಳು. ಕರ್ಗಿಸೋದು ಅಡವಿರ್ಬೇಕು, ಅಪ್ಪನೊಂದು ಅಡವಿರ್ಬೇಕು ಅಂತಾರಲ್ಲ ಹಿಂಗೆ.
ಅದಕ್ಕೆ ನಾನು ಇಲ್ಲ ನೋಡಿ ಇವಾಗ 115 ಕುರಿ, ಒಂದು 150 ಮಾಡ್ತೀನಿ ಈಗ. 150 ಆಗತ್ತಕನ ನೋಡ್ಕೊಂತೀನಿ. ನಾನು ನಮ್ಮ ಅಮ್ಮ ಇಬ್ರು ಹೋಗ್ತೀವಿ. ನಮ್ಮ ಅಮ್ಮಣ್ಣ ಹೋದಂದ್ರೆ ಸೆನಕಾದ್ರೆ ಸಾಕು ನಮಗೆ. ಇನ್ನು ಯಾತ್ ನಾವು ತಲೆ ಕೆಡ್ಸ್ಕೊಂಬಕೋಲ್ಲ, ನಮ್ಮ ಅಮ್ಮಣ್ಣ ಸೆನಕಾದ್ರೆ ಸಾಕು ನಮಗೆ.
ಹ್ಞೂ ಮತ್ತೆ ಅವಳು ಚೆನ್ನಾಗಿ ದುಡಿತಾಳೆ. ಡಾಕ್ಟ್ರ್ ಆಗ್ಬಿಟ್ರೆ ನಿನ್ನ ಮಗಳು ಚಂದಾಗಿ ದುಡಿತಾಳೆ ಅವಳು. ಓದ್ತಾಳೆ ಬಿಡು ಅವಳು, ಬಯಸ್ತಿ ನಿನ್ನ ಮಗಳು. ಒಳ್ಳೆ ಕಣಮ್ಮ, ಏಡತ್ ನೋಡ್ಬೇಕು, ಒಳ್ಳೆ ಪಿಳ್ಳಿ. ನೋಡತ್ ನೋಡ್ಬೇಕಮ್ಮ ಗನ ಎಂಥ ಚೆನ್ನಾಗೆಲ್ಲಾನು ಮಾತಾಡ್ಸುತ್ತಿದ್ವಿ, ಉಂಡೇನಜ್ಜಿ ತಿಂದೇನಜ್ಜಿ. ನಮ್ದ್ರಾಗ ಯಾರ್ಯಾರು ಇಲ್ಲ ಅಷ್ಟು ಬಾವಣಿಕೆ. ನಾನು ಹೇಳ್ತೀನಲ್ಲ, ನಮ್ದ್ರಾಗ ಯಾರೂ ಇಲ್ಲ ಅಷ್ಟು ಬಾವಣಿಕೆ ಹುಡುಗಿದು. ಅವಳಗಂಗೆ ಅಮ್ಮಂಗಿಲ್ಲ, ಬಟ್ಟುರ್ದೋಗುತ್ತಂಗೆ ಒಂದೇಟ್ಗೆ. ಹ್ಞೂ ಮತ್ತೆ ನಾನು ಎದ್ದಾಗ ಹಂಗಂದೆ ಹಂಗೇನು ಅಯ್ಯೋ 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 ಅವಳಂತೂ ಹಿಂಗೆ ಮುಖ ಸಿಡಿಸ್ಕೊಂಡು ಹೋದ್ಲು. ಯಾತ ಗಂಡನ ಕೇಳು ಕೇಳು ಅಂತ ತಿವಿತಾಳೆ, ಅವನ ಎತ್ತ ಕೇಳಂಗಿಲ್ಲ ಏನಿಲ್ಲ, ಅದು ಯಾವನೋ ಎತ್ತಪ್ಪ. ನಮ್ದ್ರಾಗ ಯಾರು ಇಲ್ಲ ಬಿಡು, ಅಷ್ಟು ಬಾವಣಿಕೆ ಅಷ್ಟು ಹುಡುಗಿ ಇನ್ಯಾರೂ ಇಲ್ಲ. ನಿನ್ನ ಮಗಳಂತ ಹುಡುಗಿ ನಾನು ನೆನೆಸ್ಕೊಂತೀನಿ. ನಿಮ್ಮಂಥ ಹುಡುಗಿ ಇನ್ಯಾರು ಇಲ್ಲ ಅಂದ್ರಾಗ ಅನ್ಕೊಂತೀನಿ. ಹಂಗೆ ಮತ್ತೆ ನಮ್ಮ ಅಮ್ಮನಿಗೆ ಕಂಡ್ರಾಗಲ್ಲ. ಇಲ್ಲದೆಲ್ಲ ನಮ್ಮಗೆ ಹೇಳ್ಕೊಟ್ಟು ಅದಕ್ಕೆ ನಾವು ಒಟ್ಟು ಸವಸನೆ ಬೇಡ ದಿನ ಪರದಾಡೋದು ಅಂತೇಳಿ ಬೇರೆ ಬಂದಿದ್ದು. ಬೇರೆ ಬಂದರೆ ಯಾವುದಿರಲ್ಲ ಕಂಡಣಮ್ಮ. ನಾವು ಸುಮ್ಮನೆ ಜಿತ್ಕಿದ್ದಿಲ್ಲ ತಲೆನೋವು ಮಾಡ್ಕೊಂಡ್ವಿ. ಏ ಸುಮ್ಕಿರ್ ಬೇರೆ ಇದ್ರೆ ಯಾವುದಿರಲ್ಲ. ನಿಮ್ಮ ಪಾಡಿಗೆ ನೀವಿರ್ರಿ, ಯಾರ ಪಾಡಿಗೆ ಅವ್ರು ಇರ್ತಾರೆ. ಅಮ್ಮಯ್ಯಪ್ಪ ಈಗಲೂ ಬೈತೈತೆ, ನಾವು ಎಂಥ ಚೆನ್ನಾಗಿರ್ಬೋದಾಗಿತ್ತು, ನಾವು ಬೇರೆ ಇದ್ದಿದ್ರೆ. ನಾವು ಹಂಗೆ ಇವತ್ತು ಸುಮ್ಮನೆ ದುಡ್ಡೆಲ್ಲ ಅಧ್ವಾನ ಮಾಡ್ಕೊಂಡ್ವಿ, ನಮ್ಮ ರೈತನ ಜೊತೆ ಸೇರ್ಕೊಂಡು ನಾವೆಲ್ಲ ಹಾಳು ಮಾಡ್ಕೊಂಡ್ವಿ. ಅವಳ್ದೇನು ಯಾತೂ ಇರಲಿಲ್ಲ. ಆಸ್ತಿ ಮಾಡಿದ್ಲು, ಅದು ಅದು ಈ ಸಿಕ್ಕಿರೋದು. ತಿರ್ಗಾ ಆಮೇಲೆ ಯಾವಾಗೆಲ್ಲ ದಿನ ಬಂದು ಅವು ಕಾಟ ಕೊಡೋದು, ಅವಾಗೆಲ್ಲ ತಗೊಂಡೋಗಿ ಎಲ್ಗಾನೋ ಯಾವುದೋ ಒಂದು ಇದಕ್ಕೆ ಒಪ್ಪಿಸಿ ಬಂದ್ಲು. ಯಾವುದೂ ಇಲ್ಲ ಇವಾಗೇನು ಯಾತೂ ಇಲ್ಲ. ಇವಾಗೇನಿದ್ರು ಎಲ್ಲ ಹೋಟ್ಲು ಅದು ಮಾಡ್ಯವಳಲ್ಲ, ಅದೇ ಆದಾಯ.
ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.